ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆಕ್ಚುಲಿ ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಪಾಪು ಆಟ ಆಡ್ತಾ ಇದ್ದ. ಅಂಡ್ ನಂದು ಫೋನ್, ಹಾ ಕೊಡು ಕಂದ, ಫೋನ್ದು ಬ್ಯಾಟ್ರಿ ಕೂಡ ಕಮ್ಮಿ ಆಗಿದೆ, ಚಾರ್ಜ್ಗೆ ಹಾಕೊಬೇಕು. ಇವತ್ತು ಕರೆಂಟ್ ಸರಿಯಾಗಿರ್ಲಿಲ್ಲ. ಹಾ ತಗೊಂಬಗ್ಲೆ. ಸೊ ಪಾಪು ಆಟ ಆಡ್ತಿದ್ದಾನಲ್ಲ, ಹಂಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನ್ನಿಸ್ತಾ ಇದೆ. ಅವನು ಏನೋ ಗುಡ್ ನೈಟ್ ಇಟ್ಕೊಂಡಿದ್ದಾನೆ, ಅಂದ್ರೆ ಕಾಯಿಲ್ ಬಿಚ್ಚಿ ಕೊಟ್ಟಿದ್ದೀನಿ, ಅದೇ ರೀತಿ ಕೊಡೋದು ಮತ್ತೆ ಇಸ್ಕೊಳ್ಳೋದು ಆ ರೀತಿ ಮಾಡ್ತಿದ್ದಾನೆ ನೋಡಿ. ಅಂಡ್ ಅವನ್ಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು ಅಂತ ಹಾಗಾಗಿ ಅವನಿಗೂ ಆರಾಮಿರ್ಲಿಲ್ಲ. ಅಂಡ್ ಈ ವ್ಲಾಗ್ ಬಂದ್ಬಿಟ್ಟು ನಮ್ಮೂರಲ್ಲಿ ಇವತ್ತು ಗಣಪತಿ ವಿಸರ್ಜನೆ ಮಾಡಿದ್ರು, ಸೊ ಅದ್ರದ್ದಾಗಿರುತ್ತೆ. ಅಂಡ್ ಮೈನ್ ಥಿಂಗ್ ತುಂಬಾ ಸ್ಪೆಷಲ್ ಏನಂದ್ರೆ ನಮ್ಮೂರಲ್ಲಿ ಬಾಯ್ಸ್ ಇಂದ ಹಿಡಿದು ಚಿಕ್ಕ ಮಕ್ಳು, ಹುಡುಗಿರು ಅಂಡ್ ಚಿಕ್ಕ ಮಕ್ಳು ಹುಡುಗರುಗಳೆಲ್ಲ ಡ್ಯಾನ್ಸ್ ಮಾಡ್ತಾರೆ ತುಂಬಾ ಚೆನ್ನಾಗಿ. ವಯಸ್ಸಾಗಿರೋರು ಸಹ ನೋಡಕ್ಕೆ ತುಂಬಾ ಖುಷಿ ಇರುತ್ತೆ. ಆಕ್ಚುಲಿ ಈ ಸತಿ ಡಿಜೆ ಕರ್ಸಿರ್ಲಿಲ್ಲ. ಲಾಸ್ಟ್ ಟೈಮ್ ನಾನು ಪ್ರೆಗ್ನೆಂಟ್ ಇದ್ದಾಗ ಹೋಗಕ್ ಆಗಿರ್ಲಿಲ್ಲ ಯಾವ್ದೇ ರೀತಿ ಫಂಕ್ಷನ್ಸ್ ನೋಡಿದಾಗ. ಅಂಡ್ ಅವಾಗ ನಾನು ಇನ್ನೂ ಲೈಕ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ಲಿಲ್ಲ. ಸೊ ಈ ವರ್ಷ ಸ್ಟಾರ್ಟ್ ಮಾಡಿದ್ದೆ. ಅಂಡ್ ತುಂಬಾ ದಿನ ಆಗಿತ್ತು, ಒಂದ್ 8 ಡೇಸ್ ಒಂದು ವ್ಲಾಗ್ ಆಗ್ತಿರ್ಲಿಲ್ಲ, because ಪಾಪುಗೆ ಹೆಲ್ತ್ ಇಶ್ಯೂಸ್ ಇತ್ತು ಅಂಡ್ ನಾವು ಸ್ವಲ್ಪ ಹೊರಗಡೆ ಎಲ್ಲ ಓಡಾಡೋದಿತ್ತು. ಸೊ ಹಂಗಾಗಿ ಇವತ್ತು ಸ್ವಲ್ಪ ನಾನು ಕ್ಲಿಪ್ಪಿಂಗ್ಸ್ ಗಳನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಸೊ ಆ ಒಂದು ಕ್ಲಿಪ್ಪಿಂಗ್ಸ್ ಗಳನ್ನ ಅಂಡ್ ಆ ಒಂದು ಸೆಲೆಬ್ರೇಷನ್ ಹೆಂಗಿರುತ್ತೆ ನಮ್ಮೂರಲ್ಲಿ ಗಣಪತಿ ವಿಸರ್ಜನೆ ಮಾಡೋ ಟೈಮ್ದು, ದಿನದ್ದು, ಹಬ್ಬದ್ದು ಅಂತ ಒಂದು ವ್ಲಾಗ್ ಆಗಿರುತ್ತೆ ಈ ವ್ಲಾಗ್. ತುಂಬಾ ಎಂಜಾಯ್ ಮಾಡ್ತೀರಾ, ತುಂಬಾ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಈ ಸಲ ಡ್ರಮ್ ಸೆಟ್ ಕಳ್ಸಿದ್ರು, ಸಕ್ಕತ್ತಾಗಿರುತ್ತೆ ಕೇಳೋದಕ್ಕೆ. ಆಕ್ಚುಲಿ ನಮ್ಗೂನು ಡ್ಯಾನ್ಸ್ ಮಾಡ್ಬೇಕು ಅನಿಸ್ತಾ ಇರುತ್ತೆ, ಬಟ್ ನಮ್ ಕಡೆ ಎಲ್ಲ ನಮ್ಮ ಏಜ್ ಅವರು ಅಂದ್ರೆ ನನ್ಗೆ ಚಿಕ್ಕವರೆಲ್ಲ ಡ್ಯಾನ್ಸ್ ಮಾಡ್ತಿದ್ರಂತೆ ನಿನ್ನೆ ನೈಟ್ ಹುಡ್ಗಿರು. ಬಟ್ ನಾನು ಒನ್ ಇಯರ್ ಏನೋ ಲಾಸ್ಟಿಗೆ ಒಂದು ಮದ್ವೆಗಿಂತ ಮುಂಚೆ ಒಂದ್ ಟೈಮ್ ಏನೋ ಒಂದು ದಿನ ನೈಟ್ ಅಲ್ಲಿ ಡಿಜೆ ಕರ್ಸಿದ್ದಾಗ ಡ್ಯಾನ್ಸ್ ಮಾಡಿದ್ದೆ. ಬಟ್ ಅದ್ ಬಿಟ್ರೆ ಯಾವಾಗ್ಲೂ ಡ್ಯಾನ್ಸ್ ಮಾಡಿಲ್ಲ ಯೂಶುವಲಿ, because ನಮ್ಮೂರಲ್ಲಿ ಕಮ್ಮಿ ಆ ರೀತಿ ಹುಡ್ಗಿರಂದ್ರೆ ಒಂದ್ ಏಜ್ ಇರೋರು ಡ್ಯಾನ್ಸ್ ಮಾಡೋದು. ಅಂಡ್ ನಮ್ಮೂರಲ್ಲೆಲ್ಲ ಆ ರೀತಿ ಎಲ್ಲ ಡ್ಯಾನ್ಸ್ ಮಾಡೋದ್ ಬಿಟ್ರೆ ಮೇ ಬಿ ನಾವು ಖುಷಿಯಿಂದ ಡ್ಯಾನ್ಸ್ ಮಾಡ್ತೀವೇನೋ. ಸೊ ಅದಾಗಿತ್ತು ಒಂದ್ ಸ್ವಲ್ಪ ಹಳೆ ಮೆಮೊರೀಸ್ಗಳು. ಅಂಡ್ ಲೋಹಿತ್ ಅವರು ಇವಾಗ ಸ್ವಲ್ಪ ಕೆಲಸ ಅಂತ ಅವರು ಡ್ಯಾನ್ಸ್ ಮಾಡಕ್ಕೆಲ್ಲ ಹೋಗಿರ್ಲಿಲ್ಲ. ತುಂಬಾ ಮೆಮೊರೀಸ್ ಎಲ್ಲ ನೆನಪಾಗ್ತಾ ಇರುತ್ತೆ ಹಂಗಿದ್ದಾಗ. ಅವರೆಲ್ಲ ಡ್ಯಾನ್ಸ್ ಮಾಡ್ತಾರೆ, ಅವ್ರು ಬರ್ತಾರೆ ಅಂತಾನೆ ನಾವು ಮೀನ್ಸ್ ಹಿಂದೆ ಟೈಮಲ್ಲಿ ಎಲ್ಲ ಹೋಗ್ತಾ ಇದ್ವಿ ನೋಡೋದಕ್ಕೆ. ಒಂಥರ ಚೆನ್ನಾಗಿರುತ್ತೆ ಹಳೆ ಮೆಮೊರೀಸ್ಗಳೆಲ್ಲ ಅಲ್ವಾ? ಏನು ಮಾಡಕ್ಕಲ್ಲ, ಟೈಮ್ ತುಂಬಾ ಬೇಗ ಫಾಸ್ಟ್ ಆಗಿ ಹೋಗ್ತಾ ಇದೆ ಅಂತ ಅನ್ಸುತ್ತೆ. ನಾನು ಸ್ವಲ್ಪ ಲೇಟಾಗಿ ಹೋಗಿದ್ದೆ. ಅಂಡ್ ಪಾಪುನು ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿದ್ನಂತೆ ಮುಂಚೆ, ನಾನು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿಲ್ಲ. ಅಂಡ್ ಈ ಸಲ ನಮ್ಮೂರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿದು ಟೆಂಪಲ್ ಹತ್ರ ಬಾವಿ ಇದೆ, ತುಂಬಾ ಹಳೆ ಕಾಲದ್ದು. ಅಲ್ಲೆಲ್ಲ ಅವಾಗಿನ ಕಾಲದಲ್ಲಿ ಶಾಂತಲಾ ದೇವಿ ಅವರೆಲ್ಲ ಸ್ನಾನ ಮಾಡೋದಕ್ಕೆಲ್ಲ ಬರ್ತಾ ಇದ್ರಂತೆ. ಲೈಕ್ ಅವಾಗ ರಾಜರ ಕಾಲದಲ್ಲಿ ಹೆಂಗೆಲ್ಲ ಬಾವಿಗಳೆಲ್ಲ ತುಂಬಾ ಆ ರೀತಿ ಎಲ್ಲ ಯೂಸ್ ಮಾಡ್ಕೊಳ್ತಾ ಇದ್ರು. ಸೊ ಅಲ್ಲಿ ಈ ಸಲ ಗಣಪತಿನ ವಿಸರ್ಜನೆ ಮಾಡಿಲ್ಲ, because ತುಂಬಾ ಚೆನ್ನಾಗಿ ಕೆರೆ ನೀರೆಲ್ಲ ಹರಿದು ಕೆರೆ ನೀರ್ ತುಂಬಾ ಇತ್ತು ಅಂತ. ಸೊ ಕೆರೆಯಲ್ಲಿ ಗಣಪತಿನ ವಿಸರ್ಜನೆ ಮಾಡಿದ್ರು. ಸೊ ಮೇನ್ ಥಿಂಗ್ ಬಂದ್ಬಿಟ್ಟು ಲೈಕ್ ಹೇಳಿದ್ನಲ್ಲ, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ನಮ್ಮೂರ್ ಹುಡುಗರು, ತುಂಬಾ ಜನ ಇದ್ದಾರೆ. ಆ ಒಂದು ಕ್ಲಿಪ್ಪಿಂಗ್ಸ್ ಆಗುತ್ತೆ. ಹೋಪ್ ನಿಮ್ಗೆ ತುಂಬಾ ಖುಷಿ ಆಗುತ್ತೆ ಈ ವ್ಲಾಗ್ ಅನ್ಕೊಳ್ತೀನಿ. ಅಂಡ್ ಇನ್ನೇನ್ ಹೇಳ್ಬೇಕು ಅಂತಂದ್ರೆ, ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ಅಂಡ್ ತಪ್ಪದೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ಪಾಪು ಸುಮ್ನೆ ಇರಲ್ಲ, ಇಲ್ಲೆಲ್ಲ ಡ್ರಾಗಳನ್ನ ಓಪನ್ ಮಾಡೋದು, ಸಿಕ್ಕಿದ್ದೆಲ್ಲ ಎಸ್ಬಿಡ್ತಾನೆ ಪೇಪರ್ಗಳನ್ನೆಲ್ಲ. ಅಂಡ್ ಅವನಿಗೆ ಹೊಸದೊಂದು ಸ್ವಿಂಗ್ ತಂದಿದ್ವಿ, ತುಂಬಾ ಚೆನ್ನಾಗಿ ಕುತ್ಕೊಂಡು ಆಟ ಆಡ್ತಾನೆ. ನೋಡೋಣ, ನೆಕ್ಸ್ಟ್ ಟೈಮ್ ಆದ್ರೂ ಕ್ಲಿಪ್ಪಿಂಗ್ಸ್ ಗಳನ್ನು ನಾನು ಹಾಕೊಳ್ತೀನಿ, ಶೇರ್ ಮಾಡ್ತೀನಿ ನಿಮ್ ಜೊತೆ ಅಂತ ಹೇಳ್ತಾ, ಇವಾಗ ಮೇನ್ ಬಂದ್ಬಿಟ್ಟು ಗಣಪತಿ ವಿಸರ್ಜನೆ ಇದ್ರದ್ದು. ಅಂಡ್ ಅಲ್ಲಿ ಪ್ರಸಾದಕ್ಕೆ ಪಲಾವ್ ಮತ್ತೆ ಮೊಸರು ಗೊಜ್ಜು ಮಾಡ್ಸಿದ್ರು. ನಾವಲ್ಲೇ ಊಟ ಮಾಡ್ಕೊಂಡ್ ಬಂದ್ವಿ. ಪಾಪನ ಜೊತೆ ಕರ್ಕೊಂಡ್ ಹೋಗೋದೋ ಬೇಡವಾ ಅನ್ಕೊಂಡಿದ್ವಿ. ನಮ್ ಪಕ್ಕದ ಮನೆಯವರು ಅಕ್ಕ ಅವರೆಲ್ಲ ದೊಡ್ಡವರಿದ್ರಲ್ಲ, ಸೊ ಏನಾಗಲ್ಲ ಇನ್ನೇನು. ನೈಟ್ ಟೈಮ್ ಎಲ್ಲ ನಾವು ಸ್ವಲ್ಪ ಓಡಾಡ್ತೀವಿ ಪಾಪನ್ ಕರ್ಕೊಂಡು ಕೆಲವೊಂದ್ ಹತ್ರದ ಊರಿಗೆ. ಸೊ ಹಂಗಾಗಿ ಹೋಗೋಣ, it's okay, ಎಲ್ಲ ತರ ರೂಢಿ ಮಾಡ್ಬೇಕು ಅಂತ ಕರ್ಕೊಂಡ್ ಹೋಗಿದ್ವಿ. ಲೋಹಿಯವರು ಪಾಪನೆಲ್ಲ ಸ್ವಲ್ಪ ಎತ್ತಿ ಒಂದ್ಸಲ ಟ್ರೈ ಮಾಡ್ತಿದ್ರು. ನೋಡಿ ಹೆಂಗ್ ಕಿರಿಸ್ತಾ ಇದ್ದಾನೆ, ಅಲ್ಲೇನು ಸಿಗ್ತಾ ಇಲ್ಲ ಅಂತ. ಬನ್ನಿ, ಇವಾಗ ನಾನು ಕ್ಲಿಪ್ಪಿಂಗ್ಸ್ ಗಳನ್ನ ಒರಿಜಿನಲ್ ವಾಯ್ಸ್ ಡ್ಯಾನ್ಸ್ ಎಲ್ಲ ಇರೋದು, ಡಿಜೆ ಎಲ್ಲ ಹಾಕ್, ಸಾರಿ ಡಿಜೆ ಅಂತ ಡ್ರಮ್ಸ್ ಎಲ್ಲ ಹಾಕ್ತೀನಿ. ಹೋಪ್ ನಿಮ್ಗೆ ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಈ ವ್ಲಾಗ್. ಅಂಡ್ ನೋಡೋಣ, ಇನ್ ಮುಂದೆ ಸ್ವಲ್ಪ ಕನ್ಸಿಸ್ಟೆನ್ಸಿ ವಿಡಿಯೋಸ್ ಅಪ್ಲೋಡ್ ಮಾಡ್ಬೇಕು ಅನ್ಕೊಳ್ತೀನಿ. ಬಟ್ ನಿಜವಾಗ್ಲೂ ಈ ರೀತಿ ಮಕ್ಕಳುಗಳನ್ನ ಇಟ್ಕೊಂಡು ವ್ಲಾಗರ್ಸ್ಗೆ ತುಂಬಾ ತುಂಬಾ ಕಷ್ಟ ಆಗುತ್ತೆ. ಅಂಡ್ ಅದ್ರಲ್ಲಿ ಬೇರೆ ಅವನಿಗೆ ಸ್ವಲ್ಪ ಚಿಕನ್ ಪಾಕ್ಸ್ ತರ ಎಲ್ಲ ಆಗಿದೆ. ನೋಡೋಣ, ಸ್ವಲ್ಪ ಕ್ಯೂರ್ ಆದ್ಮೇಲೆ ನಾನು ಟೈಮ್ ತಗೊಂಡು ವ್ಲಾಗ್ ಮಾಡ್ಲೇಬೇಕು ಅಂತ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Let's get started this video.
ನಮ್ಮೂರ ಕೆರೆ ತುಂಬಿ ಕೋಡಿ ಎಲ್ಲ ಹರಿದಿತ್ತು ಅಂತ ಹೇಳಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿತ್ತು ಲೊಕೇಶನ್ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ನೋಡೋಕ್ಕೆ ಹೋಗಿರಲಿಲ್ಲ ಒಂದು 2 ಮಂತ್ಸಿಂದನೂ, ಇವಾಗ ಹೋಗೋಕ್ಕಾಯಿತು.
ಲಿಪಿದ. ಕೃಷ್ಣ ಕುಣಿತೀನ ಕುಣಿ ಕುಣಿ.
ಹೇಳು ಹೇಳು, ಪಡೀರಿ ಏನು. ಹೋಪ್ ನಿಮ್ಗೆ ಈ ಒಂದು ವ್ಲಾಗ್ ಇಷ್ಟ ಆಯ್ತು ಅಂತ ಭಾವಿಸ್ತಾ ಈ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಮತ್ತೊಂದು ವ್ಲಾಗ್ ಅಲ್ಲಿ ಹೊಸ ಕಂಟೆಂಟ್ ಜೊತೆ ಸಿಗೋಣ. ಆ ತನಕ ಎಲ್ರಿಗೂ lots of love, take care, bye. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಬಾಯ್.